ಮಾಡ್ಕೋತಾ ಇದ್ದಾರೆ. ಅದ್ರ ಕಡೆಯಿಂದ ಆದರೂ ರೈಲ್ವೆ ಇದ್ರ ಕಡೆಯಿಂದ, ರೈಲ್ವೆ ಕಾಮಗಾರಿ ಕಡೆಯಿಂದ ಅಲ್ಲಿ 759 ಏನೋ 50 ಕೋಟಿ ರೂಪಾಯಿ ಎಂಬುದು ಅಲ್ಲಿನ ಸರ್ಕಾರ ಬಂದು ಮೀಸಲಿಟ್ಟಿದೆ. ಇನ್ನ ರಾಜ್ಯ ಸರ್ಕಾರ ಎಂಬುದು ಏನರ ಮಾತುಕತೆ ಆಗಿದೆಯೇನೋ ಈ ರೈಲ್ವೆ ಕಾಮಗಾರಿ ಕಡೆಯಿಂದ ಬೀದರ್ ನಾಂದೇಡ್
ಬೀದರ್ ನಾಂದೇಡ್ ರೈಲ್ವೆ ನಾನು ಈಗಾಗಲೇ ನಾನು ಮುಖ್ಯಮಂತ್ರಿ ನಾನು ಪತ್ರ ಕೊಟ್ಟಿದ್ದೀನಿ, ತಾವು ಈ ಥರ ನೀವು ಮಾಡ್ರಿ ಅಂತ. ಅವ್ರ ವತಿಯಿಂದ ನಾನು ಮತ್ತೊಂದ್ಸಲ ನಾನು ಹೋಗಿ ಫಾಲೋ ಅಪ್ ಮಾಡ್ತೀನಿ. ಅದನ್ನು ಕೂಡ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ಬೀದರ್ ನಾಂದೇಡು ತುಂಬ ವರ್ಷದಿಂದ ಇದು ಇಂಪಾರ್ಟೆಂಟ್ ಇದೆ. ಕೇಂದ್ರ ಸರ್ಕಾರದಿಂದ ನಮಗೆ ರೂಲ್ ಸಿಕ್ಕಿದೆ. ಆದರೆ ನಾನು ರಾಜ್ಯ ಸರ್ಕಾರ ವತಿಯಿಂದ ನಾನು ತೊಗೊಂಡು ಬರುವುದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ನಿಮ್ಗೆ ಗೊತ್ತಿರ್ಬೋದಲ್ಲ ಸರ್, 500 ಇದು 750 ಕೋಟಿ ಅಲ್ಲಿ ಮಂಜೂರು ಮಾಡಿದ್ದು.
ಅದ್ರ ಜೊತೆ ಈಗ ಔರಾದಲ್ಲಿ ಅಲೆಮಾರಿ ಜನಾಂಗದವರು ಸಾಕಷ್ಟು ಜನ ಹಂಗೆ ಕುಂತಿದಾರ. ನಾನು ಈಗಲೇ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ ಅವರಿಗೂ ಕೂಡ ನಾನು ಮಾತಾಡಿದ್ದೀನಿ. ಈಗ ತಹಸೀಲ್ದಾರರು ಕೂಡ ಇಲ್ಲೇ ಇದ್ದಾರೆ. 2 ಎಕರೆ ಸ್ಯಾಂಕ್ಷನ್ ಆಗಿದೆ, ಇನ್ನೂ 2 ಎಕರೆ ಕೂಡ ಸ್ಯಾಂಕ್ಷನ್ ಆಗಿತ್ತು. ಈಗ 2 ಎಕರೆ ಕೊಟ್ಟಿದಾಗ ನಾವು ಪ್ಲಾಟಲ್ಲಿ ನಾವು ಕೊಟ್ಟರೆ ಜಾಗ ಸಾಕಾಗಲ್ಲ ಇಲ್ಲ ಅಂತಂಬ ಸಲಕ್ಕಿಂತ ನಾವೇನು ಮಾಡ್ತಾ ಇದ್ವಿ, G+3 ಅಂತ ಒಂದು ಹೌಸಿಂಗ್ ಸ್ಕೀಮ್ ಇದೆ, PMAY urban, ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ. ಈಗಾಗಲೇ ಪ್ರಾಜೆಕ್ಟ್ ಡೈರೆಕ್ಟರ್ ಮಾತಾಡಿದ್ವಿ, ಒಂದು ಯೂನಿಟ್ಗೆ 4 ಲಕ್ಷ ರೂಪಾಯಿ ಸಿಗುತ್ತೆ. 2.5 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ, 1.5 ಲಕ್ಷ ರೂಪಾಯಿ ರಾಜ್ಯ ಸರ್ಕಾರದಿಂದ. ಅದಕ್ಕೆ ನಾನು ಇದು ಆದಮೇಲೆ ನಾವು ಅಲ್ಲೇ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನಾನು ಎಲ್ಲರಿಗೂ ನಾನು ಭೇಟಿ ಮಾಡಿ ಅವ್ರಿಗೆ ನಾನು ಭರವಸೆ ಕೊಡ್ತೀನಿ. ಅದನ್ನು ಕೂಡ ನಾವು 100% ನಾವು ಅವರಿಂದ ನಾವು ಆನ್ಲೈನ್ ಅರ್ಜಿ ನಾವು ಸಲ್ಲಿಸಬೇಕಾಗುತ್ತೆ. ತಹಸೀಲ್ದಾರಿಗ ಮತ್ತು ಅವ್ರ ಪ್ರಾಜೆಕ್ಟ್ ಡೈರೆಕ್ಟರ್ ಜೊತೆ ಕೋಆರ್ಡಿನೇಟ್ ಮಾಡಿ ಅವರಿಂದ ನಾವು ಆನ್ಲೈನ್ ಅರ್ಜಿ ನಾವು ಸಲ್ಲಿಸಲಕ್ಕೆ ಹಚ್ಚಿ ಏನು ಮುಂಬರುವ ದಿನಗಳಲ್ಲಿ ನಾನು ಕೇಂದ್ರ ಸರ್ಕಾರದ ನಾನು ಹೋಗಿ ನಾನು ಒತ್ತಡ ಹಾಕಿ ಅದು ಕೂಡ ಅನುದಾನ ತೊಗೊಂಡು ಬಂದು ಅದಕ್ಕೂ ಕೂಡ ನಾನು ಪ್ರಯತ್ನ ಮಾಡಿ ಅವರಿಗೂ ಕೂಡ, ಯಾಕಂದರೆ ಇದು ಭಾಳ ವರ್ಷದಿಂದ ಸುಮಾರು ದಶಕಗಳಿಂದ ಅವ್ರು ಅಲ್ಲೇ ಕೂತಿದ್ದಾರೆ, ಅವರಿಗೂ ಕೂಡ ಶಿಫ್ಟ್ ಮಾಡಿ ಯಾವುದೇ ರೀತಿಯಲ್ಲಿ ಯಾರೂ ಕೂಡ ಮನೆಯಿಂದ ಅವರು ವಂಚಿತರಾಗಬಾರ್ದು, ಎಲ್ರಿಗೂ ಒಂದು ಮನೆ ಇರಬೇಕು, ಗುಡಿಸಲು ಮುಕ್ತ ಮಾಡೋದು ನಮ್ಮ ಗುರಿ ಇದೆ. ಅದೇ ರೀತಿ ನಾವು 50,000 ಕೂಡ ನಾವು ಮನೆಗಳು ತೊಗೊಂಡು ಬಂದಿತ್ತು. ಆದರೆ ಆ 50,000ದಲ್ಲಿ ಇವ್ರಿಗೆ ಕೂಡ್ಸಲ್ಲ, ಯಾಕಂದ್ರೆ ಅದು ಬರೀ ಜಾಗ ಇದ್ದವ್ರಿಗೆ ಅಷ್ಟೇ ಇತ್ತು. ಈಗ ಜಾಗ ಇಲ್ಲ ಇವ್ರಿಗೆ ಅಂತ ಸಲಕ್ಕಿದ್ದು ಈಗ ಮನ್ ಸ್ಯಾಂಕ್ಷನ್ ಆಗಿ ಅದನ್ನು ಕೂಡ ನಾವು ಮಾಡಿಸ್ತೀವಿ.
2 ದಿನ ಸುದ್ದಿ ಬಂತು, ಅಮೌಂಟ್ ಏನೋ ನಮ್ಮ ತಪ್ಪಾಗ್ಯದ, ಕಣ್ಣು ತಪ್ಪು ಹೋಗ್ಯದ ಅಂತ.
ಇಲ್ಲ, ಆ ಥರ ನಮ್ಮಲ್ಲಿ ದಾಖಲೆಗಳು ಇದ್ದು ಅಂತ ನೀವು ಕೊಡ್ರಿ, ನಾನು ಹೋಗಿ ನಾನು follow
ದಾಖಲೆಗಳಿವೆ. CS ಅವ್ರು ಮತ್ತೆ ಅಮೌಂಟು ರಿಲೀಸ್ ಮಾಡಿದ್ರು, ವಾಪಸ್ ತಗೊಂಡ್ರು. ಮತ್ತೆ ಅದು ಒಂದು ಸಮುದಾಯದಿಲ್ಲ, ಮನಿ ಸ್ಯಾಂಕ್ಷನ್ ಆಗಿ ಜನರಲ್ ದುಬದೇವ ಪಂಚಾಯತ್, ಮಣಿಯಪುರ ವಿಲೇಜ್, ಜನರಲ್ ಮನಿ GPS ST ಜಮಾ ಆಗಿದ ಅಮೌಂಟ್ ಮತ್ತು ಜನರಲ್.
ಇದು ನಂಗೆ ಫಸ್ಟ್ ಟೈಮೇ ನಂಗೆ ಮಾಹಿತಿ ಸಿಗ್ಲತ್ತೆ. ಇಲ್ಲಿವರೆಗೆ ನಂಗೆ ಯಾರೂ ಫಲಾನುಭವಿಗಳು ಬಂದು ನಮ್ಗೆ ಈ ಥರ ಆಗಿದೆ ಅಂತ ನಮ್ಗೆ ಹೇಳಿಲ್ಲ. ನೀವು ನಂಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ರಿ, ಆ ಡೀಟೇಲ್ಸ್ ನಂಗೆ ಹಾಕ್ರಿ, ನಾನು 100% ನಾನು ಹೋಗಿ ನಾನು follow ಮಾಡ್ತೀನಿ.
ಒಂದೆರಡು ಎಕ್ಸ್ಟ್ರಾ ತಗೊಂಡ್ರೆ ಅಂದ್ರೆ ಉಳಿದವರು ಸರಿ.
ಇಲ್ಲ, 100% ಅದು ಆಗ್ಲೇಬಾರ್ದು. ಹೆಂಗಾಯ್ತು ಅಂತ ನಾನು ಕೂಡ.
ಸರ್, ಈಗ ಇಲ್ಲಿ ಅಂಬರೀಶ್ವರ ದೇವಸ್ಥಾನದಾಗ ನಿತ್ಯ ಎಂಬ ದಾಸೋಹ ಇರಬೇಕು ಅಂತ, ಬಟ್ ಕೆಲವೊಂದು ದಿವಸ ದಾಸೋಹ ಇರ್ತಾ ಇಲ್ಲ ಅಂತ ಒಂದು ಭಕ್ತರ ಕಂಪ್ಲೇಂಟ್ ಉಂಟು ಸರ್. ನೆಕ್ಸ್ಟ್ ಯಾರಾದರೂ ಭಕ್ತರು ಹೊರಗಿಂದ ಬಂದರು, ರಾತ್ರಿ 7, 8, 9, 10 ಬಂದರು ಅಂದರೆ ಇರ್ಲಕ್ಕೆ ವ್ಯವಸ್ಥೆ ಇಲ್ಲ ಅಂತ. ಇಲ್ಲಿ ಇದ್ದಿನ ಒಂದು ರೂಮ್ ಅದ, ಆ ಒಂದು ರೂಮ್ನು ಕೂಡ ಏನೋ ತಲಾಟೆ ಅವರು ಎಂಬುದು ರೂಮ್ ಮಾಡ್ಕೊಂಡ್ರ ಅಂತ. ಇಲ್ಲಿ ಯಾರೂ ರೂಮ್ ಮಾಡ್ಕೊಳಪ್ರೆ ಅದು ವ್ಯವಸ್ಥೆ ಯಾರಿಗೆ ಆಗಬೇಕು ಅಂದ್ರೆ ಭಕ್ತರ ಕಡೆಯಿಂದ ಆಗಬೇಕು ಅಂತ ಎಲ್ಲರೂ ಬೇಡಿಕೆ ಇದೆ ಸರ್. ಅದನ್ನು ಕೂಡ ಆಗಬೇಕು. ತಲಾಟೆ ಅವರಿಗೆ ಯಾರದೇ ಕಡೆಯಿಂದ ಆಫೀಸಿನ ತೆರಿಬಾರ್ದು. ಇಲ್ಲಿ ಯಾರೋ ಹೊರಗಿನವ್ರು ಬಂದರು, 12, 1 ಗಂಟೆ ಬಂದರು ಅಂತಂದ್ರು ಅವ್ರಿಗೆ ಇರ್ಲಕ್ಕೆ ವ್ಯವಸ್ಥೆ ಆಗಬೇಕು.
ಅದನ್ನು ಒಂದ್ಸಲ ನಾನು ಚೆಕ್ ಮಾಡ್ಲಕ್ಕೆ ಹಚ್ತೀನಿ.
ಈಗ ಯಾರಾದ್ರೂ ಪೂಜಾರ್ನು ಪ್ರವಚನ ಮಾಡಕ್ ಬಂದ್ರು ಅಂತಂದ್ರೆ ಅವ್ರಿಗೂ ಉಳ್ಕೊಳ್ಳೋಕೆ ಏನದಂತಂದ್ರೆ ವ್ಯವಸ್ಥೆ ಇಲ್ಲ ರೀ.
ಚೆಕ್ ಮಾಡಿ ಅದನ್ನು ಪರಿಶೀಲಿಸಿ ನಾನು. ಅದೇ ಅದೇ.
ಈಗ ನಾವು ಮೇಲ್ಗಡೆ ಹೋಗಿ ನೋಡ್ಬೋದು ಸರ್, ರೂಮ್ಗಳು ಇಷ್ಟೊಂದು ಹದಗೆಟ್ಟಿಂದ ಅಂತಂದ್ರೆ ಪೂರ್ತಿ ನೀರು ಒಳಗೆ ಕಾಲಿಗೆ ಮೊಳಕಾಲಿಗೆ ಬರೋ ಗಂಟ ನೀರು ನಿಂತಿರ್ತದೆ ಒಳಗೆ. ಅಂಥದ್ರೊಳಗೆ ಇದು ಮಾಡಕ್ಕೆ.
ಈಗ ನೆಕ್ಸ್ಟ್ ಈಗ ಅಲೆಮಾರಿ ಜನಾಂಗ ಹೋಗ್ಬೇಕು ಸರ್.
ಹೌದು, ಇಲ್ಲ, ಅಲೆಮಾರಿ ಜನಾಂಗ ಹೋಗೋಣ.
ಕಲಬುರ್ಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರ್ಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9008249111, 9742679975.